Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಸ್ಟಾರ್ಟ್ ಮಾಡಿದ್ದಾರೆ.
ಈ ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು, ಧನ್ಯವಾದಗಳು ಸರ್. ಹಾಗೆ ಈ ಮ್ಯಾಜಿಕ್ಕಿಗಿಂತ ಜಾಸ್ತಿ ಹಾಡೇ ಜಾಸ್ತಿ ತುಂಬ ಚೆನ್ನಾಗಿತ್ತು.
ಎಂಟರ್ಟೈನ್ಮೆಂಟ್ ಆಗಿತ್ತು. ಸಾಂಗು, ಮಗ್ಗಿ, ಆಕ್ಷನ್ಸ್ ನೀವು ತುಂಬಾ ಎಂಟರ್ಟೈನ್ಮೆಂಟ್ ಆಗಿ ಚೆನ್ನಾಗಿ ನಡೆಸ್ಕೊಟ್ರಿ. ಜಾಸ್ತಿ ಮ್ಯಾಜಿಕ್ಸ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಸಾಂಗ್ ತುಂಬಾ ಚೆನ್ನಾಗಿತ್ತು.
An amazing program. Our kids really enjoyed this. And these type of truly incident you uh, showed means our kids really uh, get a practical knowledge. They thought that magician and magic uh, activities are really true. Then they really saw that it's not really true. They really got practical knowledge. Thank you uh, for giving this practical knowledge to our young minds. Thank you so much.
ಮಕ್ಕಳಿಗೆ ಯಾವಾಗಲೂ ನಮ್ಮ ಮುಖನೇ ನೋಡಿ ನೋಡಿ ಸ್ಕೂಲಲ್ಲಿ ಬೇಜಾರಾಗ್ಬಿಟ್ಟಿತ್ತು. ನೀವು ಬಂದ್ಬಿಟ್ಟು ಮಕ್ಕಳಿಗೆ ಒಳ್ಳೆ ಹಾಡು ವಿತ್ ಮ್ಯಾಜಿಕ್ ಹೇಳ್ಕೊಟ್ಟು ತುಂಬಾ ಖುಷಿಯಾಗಿದ್ದಾರೆ. Thank you sir.
ಮಕ್ಕಳಿಗೆ ಈ ತರ ಪಠ್ಯೇತರ ಕ್ರಮಗಳನ್ನ ಅಥವಾ ಕ್ರಿಯೆಗಳನ್ನ ಮಾಡೋದ್ರಿಂದ ಎಜುಕೇಶನ್ ಕಡೆ ಕಾನ್ಸಂಟ್ರೇಟ್ ಮಾಡಕ್ಕೆ ಈಸಿ ಆಗುತ್ತೆ. Thank you for giving a wonderful entertainment. Thank you so much.
Program ತುಂಬಾ ಚೆನ್ನಾಗಿತ್ತು. ಎಲ್ರೂ ಖುಷಿ ಆದ್ರು, ನಮಗೂ ಖುಷಿ ಆಯ್ತು. Thank you so much.
Program ತುಂಬಾ ಚೆನ್ನಾಗಿದೆ. ನೀವೇನೆಲ್ಲ ಮೆಥಡ್ ಹೇಳಿದೀರಾ, ಅದನ್ನ ನಾವು ಅಡಾಪ್ಟ್ ಮಾಡ್ಕೋಬೇಕು ಅನ್ಸೋ ರೀತಿ ನಮಗೆ ಅನಿಸ್ತು. ನೆಕ್ಸ್ಟ್ ಇದನ್ನ ಅಡಾಪ್ಟ್ ಮಾಡ್ಕೊಂಡ್ರೆ ಲೋಯರ್ ಸೆಕ್ಷನ್ ಮಕ್ಕಳಿಗೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ ಸ್ಟಡೀಸ್ ಬಗ್ಗೆ. ಒಳ್ಳೆ program sir. Thank you very much sir.
Program ತುಂಬಾ ಚೆನ್ನಾಗಿತ್ತು ಸರ್. ಜೊತೆಗೆ ಹಾಡು, ನೃತ್ಯ,
ಸಂಗೀತದ ಜೊತೆಗೂ ನಾವು ಹೇಗೆಲ್ಲ ಕಲಿಸ್ಬೋದು ಅನ್ನೋದು ನಮಗೆ ತುಂಬಾ ಚೆನ್ನಾಗಿ ಗೊತ್ತಾಯಿತು.
ತುಂಬಾ ಚೆನ್ನಾಗಿ ನಡೆಸ್ಕೊಟ್ರಿ sir. Thank you sir. Good program sir. Thank you.
ತುಂಬಾ ಎಂಟರ್ಟೈನ್ಮೆಂಟ್ ಮಕ್ಕಳಿಗೆ. Thank you sir.
ಚೆನ್ನಾಗಿತ್ತು. ಈಗ ನಾವು ಸರಳವಾಗಿ ಸಾಮಾನ್ಯವಾಗಿ ಕಲಿಯೋದಕ್ಕಿಂತ ಎಂಟರ್ಟೈನ್ಮೆಂಟ್ ಮೂಲಕ ತುಂಬಾ ಡಿಫರೆಂಟ್ ಆಗಿ ಥ್ರೂ ಸ್ಕಿಲ್ಫುಲ್ ನಾವೇನು ಕಲಿತೀವಿ, ಅದು ಲಾಂಗ್ ಟರ್ಮ್ ಮೆಮೊರಿ ಒಳಗೆ ನಮಗೆ ಸೇರ್ಕೊಳ್ಳುತ್ತೆ. ಹಾಗಾಗಿ ಈ ಒಂದು ಕಲಿಕೆ ನೀವೇನು ಹೇಳ್ಕೊಟ್ಟಿದ್ದು ತುಂಬಾ ಚೆನ್ನಾಗಿತ್ತು, ಆ, ತುಂಬಾ ಕಲಿಕೆಗೆ ಸಹಕಾರಿಯಾಗಿದೆ. ಈ ಮೂಲಕ ನಮ್ಮ ಶಾಲೆಯ ವತಿಯಿಂದ ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟವರಿಗೆ ತುಂಬಾ ಧನ್ಯವಾದಗಳನ್ನು ನಾನು ತಿಳಿಸ್ತೇನೆ. Thank you.
ಆಸಕ್ತಿ ನಮ್ಮ ಹೈಸ್ಕೂಲ್ ಮಕ್ಕಳಲ್ಲಿ ಇಲ್ಲ ಅಂತ ಬಹಳ ಬೇಜಾರಾಗ್ತಾ ಇದೆ. ಒಂದು ಪಠ್ಯವಸ್ತುವನ್ನ ನಾವು ಹೇಗೆಲ್ಲ ವಿವಿಧ ರೀತಿಯಲ್ಲಿ ಮಕ್ಕಳಿಗೆ ಟೀಚ್ ಮಾಡ್ಬೋದು ಅನ್ನೋದನ್ನ ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ವಿ. ಅದು ಎಲ್ಲಾ ಶಿಕ್ಷಕರಿಗೂ ಕೂಡ ಇದು ಪ್ರೇರಕವಾಗಿರ್ತಕ್ಕಂತಹ ಕಾರ್ಯಕ್ರಮ ಆಗಿತ್ತು. ಮಕ್ಕಳು ಕೂಡ ಅಷ್ಟೇ, ಕೇವಲ ಶಿಕ್ಷಕರಿಂದ ನಾವು ತರಗತಿ ಕೋಣೆಯಲ್ಲಿ ನಾಲ್ಕು ಮಧ್ಯದಲ್ಲಿ ಕಲಿಯೋದು ಅಷ್ಟೇ ಪಠ್ಯವಸ್ತು ಅಲ್ಲ, ಹೇಗೆ ವಿವಿಧ ರಚನಾತ್ಮಕವಾಗಿ ಸಕಾರಾತ್ಮಕವಾಗಿ ನಾವು ಹೇಗೆಲ್ಲ ಒಂದು ಪಠ್ಯವಸ್ತುವನ್ನ ಪದ್ಯ ಆಗಿರ್ಬೋದು, ಪಾಠ ಆಗಿರ್ಬೋದು ಅಥವಾ ಗಣಿತದ ಲೆಕ್ಕಗಳನ್ನಾಗಿರ್ಬೋದು, ಹೇಗೆ ವಿವಿಧ ರೀತಿಯಲ್ಲಿ ನಾವು ಅದನ್ನ ಅರ್ಥ ಮಾಡ್ಕೋಬೇಕು, ಕಲಿಬೇಕು ಅನ್ನೋದನ್ನು ಪ್ರೋಗ್ರಾಮ್ ತುಂಬಾ ಚೆನ್ನಾಗಿತ್ತು ಸರ್. ನಮ್ಮ ಮಕ್ಕಳಲ್ಲಿ ಇದೊಂದು ಪ್ರೇರಣೆ ಆಗ್ಬೇಕು ಅಂತ ನನ್ನ ಹಂಬಲ. ಎಸ್ಪೆಷಲಿ ನಮ್ಮ ಸಿಕ್ಸ್ ಟು ಟೆನ್ ಮಕ್ಕಳು ತುಂಬಾ ಸೋಂಬೇರಿಗಳು, ಅವರಲ್ಲಿ ಇದು ರಚನಾತ್ಮಕತೆಯನ್ನ ಮೂಡಿಸ್ಬೇಕು ಅನ್ನೋದು ನನ್ನ ಹಂಬಲ. ತುಂಬಾ ಚೆನ್ನಾಗಿತ್ತು ಸರ್. Thank you.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.